ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕೈಗೆ ಲಾಭಕ್ಕಿಂತ ನಷ್ಟನೇ ಜಾಸ್ತಿ ಅಂತೆ. ರಾಜ್ಯ ರಾಜಕೀಯದಲ್ಲಿ ಬದಲಾವಣೆ ನಿರಂತರವಾಗಿ ನಡೀತಾ ಇದ್ದು ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ, ಹಾಗೆ 5 ವರ್ಷವನ್ನ ಯಶಸ್ವಿಯಾಗಿ ಪೂರೈಸ್ತೀವಿ ಅಂತ ಹೇಳ್ತಾ ಬರ್ತಿರೋ ಜೆಡಿಎಸ್ ಮತ್ತೆ ಕಾಂಗ್ರೆಸ್ ದೋಸ್ತಿ ಸರ್ಕಾರದ ನಾಯಕರು ತಮ್ಮ ರಾಜಕೀಯ ಲಾಭಕ್ಕಾಗಿ ಮುಸುಕಿನ ಗುದ್ದಾಟವನ್ನ ಮಾತ್ರ ನಿಲ್ಲಿಸಿಲ್ಲ ಅನ್ನೋದು ಅವರು ಕೊಡ್ತಾ ಇರೋ ಹೇಳಿಕೆ ಹಾಗೆ ನಡ್ಕೊಳ್ತಾ ಇರೋ ನಡವಳಿಕೆಯಿಂದಾನೇ ಗೊತ್ತಾಗ್ತದೆ. ಬಿಜೆಪಿಯನ್ನ ಆಡಳಿತದಿಂದ ಹೊರಗಿಡಬೇಕು ಅನ್ನೋ ಉದ್ದೇಶದಿಂದ ಮೈತ್ರಿ ಮಾಡಿಕೊಂಡ ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಪಕ್ಷದ ನಾಯಕರು ತಮ್ಮ ಪಕ್ಷದ ಅಸ್ತಿತ್ವ ಉಳಿಸ್ಕೊಳ್ಳೋಕೆ ಪರದಾಡ್ತಾ ಇರೋದು ಗುಟ್ಟಾಗಿ ಉಳಿದಿಲ್ಲ. ಸರ್ಕಾರ ರಚನೆಗೊಂಡ ಮೇಲೆ ನಡೆದ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲೂ ಕೂಡ ಇದೆರಡು ಪಕ್ಷಗಳು ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಿದೆ. ಇದೀಗ ಲೋಕಸಭೆಗೆ ಯಾವ ರೀತಿಯಲ್ಲಿ ತಯಾರಿ ನಡೆಸ್ತವೆ ಅನ್ನೋದೇ ಇದೀಗ ಕುತೂಹಲವನ್ನ ಕೆರಳಿಸಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಮರ್ಜಿಯಲ್ಲಿ ಸಿಕ್ಕಾಕೊಂಡಿದೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಮೈತ್ರಿ ಸರ್ಕಾರದ ಸಾಧನೆಯನ್ನ ಹೇಳಬೇಕು ಅಥವಾ ಬಿಜೆಪಿಯನ್ನ ದೂರಬೇಕು. ಇದೆರಡನ್ನ ಬಿಟ್ಟು ಕೇಂದ್ರ ಸರ್ಕಾರದ ಬಗ್ಗೆ ಆಗ್ಲಿ ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದಕ್ಕಾಗ್ಲಿ ಗಂಭೀರವಾದ ವಿಚಾರಗಳು ಇವರ ಕೈನಲ್ಲಿ ಇಲ್ಲ. ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಮುಂದಿನ ಲೋಕಸಭಾ ಚುನಾವಣೆಗೆ ಈಗಿಂದಾನೇ ತಯಾರಾಗ್ಲೇಬೇಕಾಗಿದೆ. ಕಾಂಗ್ರೆಸ್ ಅತಿ ಹೆಚ್ಚು ಸ್ಥಾನ ಪಡೆದಷ್ಟು ಮುಂದಿನ ಪ್ರಧಾನಿ ಅಭ್ಯರ್ಥಿ ಅಂತಾನೆ ಕರೆಸ್ಕೊಳ್ತಾ ಇರೋ ರಾಹುಲ್ ಗಾಂಧಿಗೆ ಲಾಭವಾಗತ್ತೆ. ಅಪ್ಪಿ ತಪ್ಪಿ ಮೈತ್ರಿಯ ಲಾಭ ಪಡೆದು ಜೆಡಿಎಸ್ ಹೆಚ್ಚಿನ ಸ್ಥಾನ ಪಡೆದ್ರೆ ಅದರ ಲಾಭ ಕಾಂಗ್ರೆಸ್ಗೆ ಸಿಗತ್ತೆ ಅಂತ ಹೇಳೋದು ಕಷ್ಟ ಸಾಧ್ಯ. ಯಾಕಂದ್ರೆ ತೃತೀಯ ರಂಗದತ್ತ ಒಲವಿರುವ ಮಾಜಿ ಪ್ರಧಾನಿ ದೇವೇಗೌಡರು ಯಾವಾಗ ಬೇಕಾದ್ರೂ ತಮ್ಮ ವರಸೆಯನ್ನ ಬದಲಾಯಿಸಿದ್ರು ಅಚ್ಚರಿ ಪಡಬೇಕಾಗಿಲ್ಲ. ಇಷ್ಟಕ್ಕೂ ದೇವೇಗೌಡರಿಗೂ ಪ್ರಧಾನಿ ಪಟ್ಟದ ಮೇಲೆ ಆಸೆ ಇರೋದು ಗೊತ್ತಿರೋ ವಿಚಾರನೇ. ಇದೆಲ್ಲವನ್ನ ತಾಳೆ ಹಾಕಿ ನೋಡ್ತಿರೋ ಕಾಂಗ್ರೆಸ್ ನಾಯಕರು ಒಂದ್ ವೇಳೆ ಜೆಡಿಎಸ್ ಕೇಳ್ದಂತೆ ಒಂದಷ್ಟು ಸ್ಥಾನವನ್ನ ಬಿಟ್ಕೊಟ್ಟು ಜೊತೆಗೆ ಬೆಂಬಲವನ್ನ ಕೊಟ್ಟು ಗೆಲ್ಲಿಸ್ಕೊಟ್ರೆ ಅದರಿಂದ ಕಾಂಗ್ರೆಸ್ಗೆ ಲಾಭವಾಗಲ್ಲ ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ. ಹೀಗಾಗಿನೇ ಅವರು ಜೆಡಿಎಸ್ಗೆ ಹೆಚ್ಚಿನ ಕ್ಷೇತ್ರಗಳನ್ನ ಬಿಟ್ಕೊಡೋಕೆ ಹಿಂದೇಟ್ ಹಾಕ್ತಿರಬಹುದಾ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಕಳೆದ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕೇವಲ 2 ಕ್ಷೇತ್ರಗಳಲ್ಲಿ ಗೆಲುವು ಪಡೆದ ಜೆಡಿಎಸ್ ಈ ಬಾರಿ 12 ಕ್ಷೇತ್ರಗಳಲ್ಲಿ ಸ್ಪರ್ಧಿಸೋಕೆ ಕಾಂಗ್ರೆಸ್ ಮೇಲೆ ಒತ್ತಡ ತರ್ತಿರೋದು ಕಾಂಗ್ರೆಸ್ ನಾಯಕರ ಅಸಮಾಧಾನಕ್ಕೆ ಕಾರಣವಾಗಿದೆ. ಅದರಲ್ಲೂ ಕಾಂಗ್ರೆಸ್ ಗೆಲುವಿಗೆ ಅವಕಾಶ ಇರುವ ಮಂಡ್ಯ ಕ್ಷೇತ್ರವನ್ನ ಬಿಟ್ಕೊಡುವಂತೆ ಜೆಡಿಎಸ್ ಅಲವತ್ಕೊಂಡಿರೋದು ಇದೀಗ ಕಾಂಗ್ರೆಸ್ ಕಾರ್ಯಕರ್ತರನ್ನ ಕೆರಳಿಸುವಂತೆ ಮಾಡಿದೆ. ಇಲ್ಲಿ ಅಂಬರೀಶ್ ಅವರ ನಿಧನದ ಬಳಿಕ ಸುಮಲತಾ ಅವ್ರನ್ನ ಮಂಡ್ಯ ಕ್ಷೇತ್ರದಿಂದ ಕಣಕ್ಕಿಳಿಸಬೇಕು ಅಂತ ಕಾರ್ಯಕರ್ತರು, ಅಭಿಮಾನಿಗಳು, ಜನರು ಬಯಸ್ತಾ ಇರೋ ಬೆನ್ನಲ್ಲೇ ತಮ್ಮ ರಾಜಕೀಯ ಲಾಭ ಪಡೆಯೋಕೆ ಜೆಡಿಎಸ್ ನಾಯಕರು ಮುಂದಾಗಿರೋದು ಆಕ್ರೋಶಕ್ಕೆ ಕಾರಣವಾಗಿದೆ. ಈಗಾಗಲೇ ಮಂಡ್ಯ ಕ್ಷೇತ್ರ ಜೆಡಿಎಸ್ನ ಭದ್ರಕೋಟೆ. ಹೀಗಾಗಿ ಅಲ್ಲಿ ಎಚ್ ಡಿ ಕುಮಾರಸ್ವಾಮಿಯವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕಣಕ್ಕಿಳಿಸಿದ್ರೆ ಸುಲಭವಾಗಿ ಗೆಲುವು ಪಡೆಯಬಹುದು. ಆ ಮೂಲಕ ದೇವೇಗೌಡರ ಮೂರನೇ ತಲೆಮಾರಿನ ನಾಯಕರನ್ನ ಸೃಷ್ಟಿಸಿಕೊಂಡಂತಾಗತ್ತೆ ಅನ್ನೋ ಒಂದು ಲೆಕ್ಕಾಚಾರ ಕೂಡ ಇದೆ. ತಾವು ರಾಜಕೀಯದಲ್ಲಿ ಸಕ್ರಿಯವಾಗಿದ್ದಾಗಲೇ ಮೊಮ್ಮಕ್ಕಳನ್ನ ರಾಜಕೀಯಕ್ಕೆ ತಂದು ಅವರು ಅಧಿಕಾರ ಪಡೆಯುವಂತೆ ಮಾಡಬೇಕು ಅನ್ನೋದು ದೇವೇಗೌಡರ ಅಭಿಲಾಷೆ. ಈಗಾಗಲೇ ಮಕ್ಕಳು ಸೊಸೆಯಂದ್ರು ರಾಜಕೀಯದಲ್ಲಿದ್ದಾರೆ. ಇದೀಗ ಮೊಮ್ಮಕ್ಕಳ ಸರದಿ. ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಮಂಡ್ಯದಿಂದ ಮತ್ತೆ ಪ್ರಜ್ವಲ್ ರೇವಣ್ಣ ಅವ್ರನ್ನ ಹಾಸನದಿಂದ ಕಣಕ್ಕಿಳಿಸಿದ್ರೆ ಎರಡು ಕ್ಷೇತ್ರಗಳಲ್ಲಿ ಜೆಡಿಎಸ್ ಪ್ರಭಾವ ಇರೋದ್ರಿಂದ ಮತ್ತೆ ಕಾಂಗ್ರೆಸ್ ಕೂಡ ಬೆಂಬಲ ಕೊಡೋದ್ರಿಂದ ಗೆಲುವು ಸುಲಭವಾಗತ್ತೆ ಅನ್ನೋದು ದೇವೇಗೌಡರ ಮತ್ತೆ ಕುಟುಂಬದ ಆಲೋಚನೆ. ಆದ್ರೆ ಇದು ಅಷ್ಟೊಂದು ಸುಲಭನಾ ಅನ್ನೋದು ಈಗಿನ ಪ್ರಶ್ನೆ. ಯಾವಾಗ ದೇವೇಗೌಡರು ತನ್ನ ಮೊಮ್ಮಕ್ಕಳನ್ನ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕಣಕ್ಕಿಳಿಸ್ತೀವಿ ಅನ್ನೋದಾಗಿ ಘೋಷಿಸಿದ್ರು, ಆಗ್ಲೇ ಕಾಂಗ್ರೆಸ್ನ ಕೆಲವು ನಾಯಕರು ಅಸಮಾಧಾನಗೊಂಡಿದ್ದಾರೆ. ಹೀಗಾಗಿ ಮಂಡ್ಯದಲ್ಲಿ ಸುಮಲತಾ ಅವರು ಸ್ಪರ್ಧಿಸಲಿ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಒತ್ತಾಯಿಸುತ್ತಿದ್ದಾರೆ. ಆ ಕಡೆ ಹಾಸನದಲ್ಲಿ ದೇವೇಗೌಡರು ಸ್ಪರ್ಧಿಸೋದಾದ್ರೆ ಬೆಂಬಲ ಕೊಡ್ತೀವಿ, ಅದನ್ನ ಹೊರತುಪಡಿಸಿ ಪ್ರಜ್ವಲ್ ರೇವಣ್ಣ ಸ್ಪರ್ಧಿಸೋದಾದ್ರೆ ಖಂಡಿತ ಬೆಂಬಲ ಕೊಡೋದಿಲ್ಲ, ನಾವ್ ಏನ್ ಮಾಡ್ಬೇಕು ಅನ್ನೋ ತೀರ್ಮಾನವನ್ನ ಮುಂದೆ ಮಾಡ್ತೀವಿ ಅನ್ನೋದಾಗಿ ಮಾಜಿ ಸಚಿವ ಎ ಮಂಜು ಹೇಳೋ ಮೂಲಕ ವಿರೋಧ ವ್ಯಕ್ತಪಡಿಸಿದ್ದಾರೆ. ಒಂದು ವೇಳೆ ಕಾಂಗ್ರೆಸ್ನ ರಾಜ್ಯ ನಾಯಕರು ದೇವೇಗೌಡರ ಮಾತಿಗೆ ಕಟ್ಟು ಬಿದ್ದು ಜೆಡಿಎಸ್ಗೆ ಸ್ಥಾನವನ್ನ ಬಿಟ್ಕೊಟ್ಟು ಪ್ರಜ್ವಲ್ ರೇವಣ್ಣ ಸ್ಪರ್ಧೆಗಿಳಿದ್ರೆ ದೇವೇಗೌಡರ ಕುಟುಂಬದ ವಿರೋಧಿಯಾಗಿರುವ ಎ ಮಂಜು ಅವರು ಬಿಜೆಪಿಯತ್ತ ವಾಲಿದ್ರು ಆಶ್ಚರ್ಯ ಇಲ್ಲ. ಇತ್ತೀಚೆಗಿನ ಎ ಮಂಜು ಅವರ ನಡವಳಿಕೆಗಳು ಕೂಡ ಅದನ್ನೇ ಹೇಳ್ತಾವೆ. ಇದೆಲ್ಲದರ ಮಧ್ಯ ಮಂಡ್ಯ ಕ್ಷೇತ್ರದಲ್ಲಿ 25 ವರ್ಷಗಳಿಂದ ಅಭಿವೃದ್ಧಿನೇ ಆಗಿಲ್ಲ. ಹೀಗಾಗಿ ಅಭಿವೃದ್ಧಿಗೆ 5,000 ಕೋಟಿ ರೂಪಾಯಿಗಳ ಯೋಜನೆಯನ್ನ ಕೊಡ್ತಿರೋದಾಗಿ H D Kumaraswamy ಹೇಳಿದ್ದಾರೆ. ರಾಜಕೀಯವಾಗಿ ಜೆಡಿಎಸ್ಗೆ ಲಾಭ ತರುವಂತದ್ರು ಒಳಗೊಳಗೆ ಕಾಂಗ್ರೆಸ್ ನಾಯಕರಿಗೆ ಅವಮಾನ ಮಾಡಿದಂತಾಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕೇವಲ ಹಳೆ ಮೈಸೂರು ಭಾಗದಲ್ಲಿ, ಅದರಲ್ಲೂ ಜೆಡಿಎಸ್ ಪ್ರಾಬಲ್ಯ ಇರುವಲ್ಲಿ ಮಾತ್ರನೇ ಹಲವು ಯೋಜನೆಗಳನ್ನ ಘೋಷಣೆ ಮಾಡಿ ನಿಮ್ಮ ಋಣ ತೀರಿಸ್ತಿದ್ದೀನಿ ಅನ್ನೋದಾಗಿ ಹೇಳ್ತಿರೋದು ರಾಜ್ಯದ ಇತರ ಭಾಗದ ಜನರ ಅಸಮಾಧಾನಕ್ಕೆ ಕಾರಣವಾಗಿದೆ. ಈ ಅಸಮಾಧಾನದ ಬಿಸಿ ದೋಸ್ತಿ ಸರ್ಕಾರದ ಪಾಲುದಾರ ಪಕ್ಷವಾಗಿರುವ ಕಾಂಗ್ರೆಸ್ಗೂ ತಟ್ಟಿದ್ರೂ ಆಶ್ಚರ್ಯ ಇಲ್ಲ. ಸದ್ಯದ ಪರಿಸ್ಥಿತಿಯನ್ನ ಗಮನಿಸಿದ್ರೆ ಮತ್ತೆ ರಾಜ್ಯದಲ್ಲಿ ನಡೀತಾ ಇರೋ ವಿದ್ಯಮಾನಗಳನ್ನ ನೋಡಿದ್ರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಲಾಭ ನಷ್ಟದ ಪರಿಣಾಮಗಳು ಕಾಂಗ್ರೆಸ್ನ ಮೇಲೇನೆ ಜಾಸ್ತಿ ಬೀರುತ್ತೆ ಅನ್ನೋದಂತೂ ಸತ್ಯ.